ಸ್ನೇಹಿತರೆ, ರವೆ ರೊಟ್ಟಿ ಮಾಡುವಂತಹ ಗರಿಗರಿಯಾದಂಥ ರವೆ ರೊಟ್ಟಿ, ಅದು ಮತ್ತು ಕೂಡ ಮಸಾಲ ರೊಟ್ಟಿ ಕೂಡ ಅಂತಲೂ ಕರಿಬೋದು. ಸೂಪರಾಗಿರುತ್ತೆ, ಕಂದು ಬಣ್ಣವಾಗಿ ಚೆನ್ನಾಗಿರ್ತದೆ. ಮೊದಲಿಗೆ ರವೆ, ಜೀರಿಗೆ, ಮೆಣಸಿನ್ಕಾಯಿ, ಕೊ ಈರುಳ್ಳಿ, ಕಾಯಿ, ಕೊತ್ತಂಬರಿ ಸೊಪ್ಪು, ಅದು ರುಚಿಗೆ ತಕ್ಕಷ್ಟು ಉಪ್ಪು ನುಣ್ಣಗೆ ಮಿಕ್ಸ್ ಮಾಡ್ಕೋಬೇಕು. ಯಾಕೆ ಅಂತ ಅಂದರೆ ಅಲ್ಲಿರುವಂಥ ಈರುಳ್ಳಿ ಬಿಡಿ ಬಿಡಿಯಾಗಿ ಅದಕ್ಕೆ ಹೊಂದ್ಕೋಬೇಕು ರವೆಗೆ. ಈರುಳ್ಳಿ ಅವ್ರ ಜೊತೆ ಎಷ್ಟು ತಕ್ಕಂತೆ ನೀರನ್ನು ಹಾಕ್ಕೊಂಡು ಹದವಾಗಿ ಕಲಿಸ್ಬೇಕು. ಹದವಾಗಿ ಕಲಸಿದ ನಂತರ ಸ್ವಲ್ಪ ಹೊತ್ತು ಅದನ್ನು ಕ್ಲೀನಾಗಿ ನುಣ್ಣಗೆ ಕಲಿಸ್ಬೇಕು. ನುಣ್ಣಗೆ ಕಲಸಾದ ಮೇಲೆ ನುಣ್ಣಗೆ ಕಲಿಸ್ಬೇಕು. ಕಲಸಿದಾದ ನಂತರ ಹತ್ತು ನಿಮಿಷ ಅದನ್ನು ನುಣಿಯೋಕ್ಕೆ ಬಿಡಬೇಕು. ಕಾದಿರೋ ಹಂಚಿಗೆ ಕಾದಿರೋ ಹಂಚು ತೊಗೊಂಡು ಅದ್ರ ಮೇಕೆ ಸ್ವಲ್ಪ ತೇವದ ಕೈ ಮಾಡ್ಕೊಂಡು ಅದನ್ನು ಇದನ್ನು ಹಿಟ್ಟನ್ನು ತೊಗೊಂಡು ನುಣ್ಣಗೆ ಬಳಿಬೇಕು. ಬಳಿದಾದ ನಂತರ ಸರಿಯಾದ ರೀತಿಯ ಸ್ವಲ್ಪ ಅದೇನಾರು ಅದು ಬರ್ನೇ ಇಲ್ಲ ಅಂದರೆ ಸರಿಯಾಗಿ ನೀರು ಬೋರ್ ಮಾಡಿ ಹಾಕ್ಕೋಬೇಕು. ಹಾಕೊಂಡು ಬಳಿಬೇಕು. ಬಳಿದಾದ ಮೇಲೆ ಸ್ವದೇಶಿಯಾದಂಥ ತುಪ್ಪ, ಊರು ಊರು ಕಡೆ ಹಳ್ಳಿ ಕಡೆ ಇರುವಂಥ ನ್ಯಾಚುರಲ್ ತುಪ್ಪನ ಕಾಯಿಸಿರುವಂಥದ್ದನ್ನ ಅದನ್ನು ಸಿಂಪಡಿಸ್ಬೇಕು. ಸುತ್ತಲೂ ಹಾಕಿ ಕ್ಲೀನಾಗಿ ಕಂದು ಬಣ್ಣ ಬರೋ ಗಂಟ ಒಂದು ಕಡೆ ಸೈಡು ಕ ಬೆಂಗಾರು ಅಂತಾರೆ, ಬೆಂಗಾರ ಗಂಟ ಅದನ್ನು ಬೇಯಿಸಿ ಅದನ್ನು ಉಲ್ಟಾ ಮಾಡಬೇಕು. ಉಲ್ಟಾ ಮಾಡಿ ಪುನಃ ಐದು ನಿಮಿಷ ಬೇಯಿಸಬೇಕು. ಐದು ನಿಮಿಷ ಎತ್ತಿಲ್ಲ ಎರಡು ನಿಮಿಷನಾದ್ರು ಕೂಡ ಬೇಯಿಸಬೇಕು ತೆಳು ಉರಿಯಲ್ಲಿ. ಬೇಯಿಸಿದ ನಂತರ ಸ್ವಲ್ಪ ಹೊತ್ತಾದ ಮೇಲೆ ಅದನ್ನು ಒಂದು ತಟ್ಟೆಗೆ ರುಚಿಯಾದ ರವೆ ರೊಟ್ಟಿಯನ್ನು ತಿಂದು ಸವಿದು ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you ಸ್ನೇಹಿತರೆ.